ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಈ ದಿನ ಸಚೇತನ ಕಾರ್ಯಕ್ರಮದಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆಯ ಒಂದು ರೂಪುರೇಷೆಗಳು ಮತ್ತು ಅವುಗಳ ವಿಶೇಷತೆಯನ್ನ ಈ ದಿನ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲಾಗಿ ನಾವು ಗಣರಾಜ್ಯೋತ್ಸವದಿಂದನೂ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು ಮತ್ತು ಗಣರಾಜ್ಯೋತ್ಸವದ ಮಹತ್ವವನ್ನ ತಿಳ್ಕೊಳ್ತಾ ಬಂದಿದ್ದೀವಿ. ಆ ದಿನ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನವನ್ನ ಅಂಗೀಕಾರ ಮಾಡಿಕೊಂಡಂತಹ ದಿನ. ಹಾಗಾಗಿ ಅವುಗಳಿಗೆ ಸಂಬಂಧಿಸಿದ ಕೆಲವು ಚಿತ್ರಪಟಗಳನ್ನ ನಾವಿಲ್ಲಿ ನಿಮ್ಗೆ ಇವತ್ ಈ ದಿನದ ಒಂದು ಸಚೇತನದ ವಿಶೇಷತೆಯನ್ನ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀವಿ. ಅಲ್ಲಿ ಭಾರತದ ಪ್ರಪ್ರಥಮ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು ಆ ಸಂವಿಧಾನವನ್ನ ಅಂಗೀಕಾರ ಮಾಡಿಕೊಂಡು ಸಹಿ ಮಾಡ್ತಿರುವಂತಹ ಚಿತ್ರ ಮತ್ತು ಆ ಒಂದು ಶಾಸನ ಸಭೆಯಲ್ಲಿ ಇದ್ದಂತಹ ಗಣ್ಯರು ಮತ್ತು ಸಂವಿಧಾನದ ಒಂದು ಸಂರಕ್ಷಣೆಯನ್ನ ನಮ್ಮ ಭಾರತ ಸರ್ಕಾರ ಯಾವ ರೀತಿ ಮಾಡಿದೆ, ಅದನ್ನ ಯಾವ ರೀತಿ ಮೂಲ ಪ್ರತಿಯನ್ನ ಎಷ್ಟು ಸುರಕ್ಷಿತವಾಗಿ ರಕ್ಷಣೆ ಮಾಡಿದೆ ಅನ್ನೋದನ್ನ ಅಲ್ಲಿ ಚಿತ್ರದಲ್ಲಿ ನಾವು ನೋಡ್ಬೋದು. ಹಾಗಾಗಿ ಬಾಬು ರಾಜೇಂದ್ರ ಪ್ರಸಾದ್ ಅವರು ಮತ್ತು ಸಂವಿಧಾನದ ಪ್ರತಿಯನ್ನ ಓದುತ್ತಿರುವಂತಹ ಆ ಒಂದು ಶಾಸಕಾಂಗದ ಸಭೆಯ ಗಣ್ಯ ಎಲ್ಲರನ್ನ ನಾವು ಇಲ್ಲಿ ನೋಡ್ಬೋದು. ಮತ್ತು ಸಂವಿಧಾನದ ಒಂದು ಇದಕ್ಕೆ ಅಂಗೀಕಾರ ಮಾಡುವಾಗ ಸಹಿ ಮಾಡಿದಂತಹ ಮೂಲ ಪ್ರತಿಗಳನ್ನ ನಾವು ಚಿತ್ರ ಇದರಲ್ಲಿ ಒಂದು ಚಿತ್ರಗಳನ್ನ ನಾವು ಇದ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀವಿ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಕಾಲದಲ್ಲಿ ಹೇಗಿದ್ರು ಈ ಒಂದು ಚಿತ್ರಗಳ ಮೂಲಕ ನಾವು ಅದನ್ನ ತಿಳ್ಕೊಳ್ಬೋದು. ಮತ್ತು ನಾವು ಇವತ್ತು ತಿಳ್ಕೊಳ್ಳುವಂತಹ ವಿಷಯ, ಲೋಕಸಭೆ ಅಂದ್ರೆ ಕೆಳಮನೆ, ರಾಜ್ಯಸಭೆ ಅಂದ್ರೆ ಮೇಲ್ಮನೆ. ಅದು ನಮ್ಮ ಈಗ ಇರುವಂತಹ ಒಂದು ಪಾರ್ಲಿಮೆಂಟ್ ಸಂಸತ್ ಭವನ ನವದೆಹಲಿಯಲ್ಲಿದೆ. ರಾಜ್ಯಸಭೆಯ ಒಂದು ಅಧಿವೇಶನ ನಡೆಯುವಂತ ಜಾಗ ನಮ್ಮ ವಿಧಾನ ಸೌಧ. ಹಾಗಾಗಿ ಆ ಒಂದು ಚಿತ್ರಗಳ ವೀಕ್ಷಣೆಯಿಂದಲೇ ನಾವು ಕೆಲವು ಈ ಸಚೇತನದ ಒಂದು ವಿಶೇಷತೆಯನ್ನು ತಿಳ್ಕೊಬೋದು ಮಕ್ಕಳೇ. ಹಾಗಾಗಿ ನಾನು ನಿಮ್ಗೆ ಈ ದಿನ ಒಂದು ಈ ಚಿತ್ರ ಪ್ರದರ್ಶನ ಮಕ್ಕಳೇ, ಲೋಕಸಭೆ ಇದು ನಮ್ಮ ಸರ್ಕಾರದ ಅಥವಾ ನಮ್ಮ ಸಂಸತ್ತಿನ ಕೆಳಮನೆ ಅಂತ ಹೇಳ್ಬೋದು. ಇದರಲ್ಲಿ ಗರಿಷ್ಠ ಸದಸ್ಯರು ಐನೂರ ಐವತ್ತು ಜನ ಇರ್ತಾರೆ. ಪ್ರಸ್ತುತ ಸದಸ್ಯರು ಐನೂರ ನಲವತ್ಮೂರು, ರಾಜ್ಯಗಳಿಂದ ಐನೂರ ಇಪ್ಪತ್ನಾಲ್ಕು ಜನ ಹೋಗ್ತಾರೆ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ ಹತ್ತೊಂಬತ್ತು ಜನ ಅಧಿಕಾರವನ್ನ ವಹಿಸ್ಕೊಳ್ತಾರೆ. ಹಾಗಾಗಿ ಕೇಂದ್ರಾಡಳಿತ ಪ್ರದೇಶಗಳಾದಂತಹ ದೆಹಲಿ, ಜಮ್ಮು ಕಾಶ್ಮೀರ, ದಿಯು ದಮನ್ ಮತ್ತು ಲಡಾಖ್ ಮತ್ತು ಅಂಡಮಾನ್ ನಿಕೋಬಾರ್, ಹಾಗಾಗಿ ಚಂಡೀಗಢ ಈ ಪ್ರದೇಶಗಳಿಂದ ಒಂದೊಂದು ಸದಸ್ಯರು, ದೆಹಲಿಯಿಂದ ಏಳು, ಜಮ್ಮು ಕಾಶ್ಮೀರದಿಂದ ಐದು, ದಿಯು ದಮನ್ನಿಂದ ಎರಡು, ಈ ರೀತಿ ಒಟ್ಟು ಹತ್ತೊಂಬತ್ತು ಸದಸ್ಯರು, ರಾಜ್ಯಗಳಿಂದ ಐನೂರ ಇಪ್ಪತ್ನಾಲ್ಕು ಸದಸ್ಯರುಗಳು, ಒಟ್ಟಾರೆ ಎಷ್ಟು ಜನ ಅಲ್ಲಿ ಐನೂರ ನಲವತ್ತ ಮೂರು ಜನ ಸರ್ಕಾರದ ಒಂದು ಶಾಸಕಾಂಗದ ಸಭೆಯನ್ನ ಶಾಸಕಾಂಗವನ್ನ ರಚನೆ ಮಾಡಿ ಸರ್ಕಾರವನ್ನ ನಡೆಸ್ತಾರೆ. ಆ ಲೋಕಸಭೆಯ ರೂಪುರೇಷೆಗಳು ಏನಪ್ಪಾ ಅಂತಂದ್ರೆ, ಸರ್ಕಾರ ರಚನೆ ಮಾಡಬೇಕಾದ್ರೆ ಐನೂರ ನಲವತ್ಮೂರು ಐನ ನಲವತ್ಮೂರು ಸದಸ್ಯರು ಇರಲೇಬೇಕು ಸರ್ಕಾರವನ್ನ ರಚನೆ ಮಾಡೋದಕ್ಕೆ. ಅದು ಜನರಿಂದ ನೇರ ಚುನಾವಣೆ. ಎರಡನೇ ಅಂಗ ರಾಜ್ಯಸಭೆ. ಗರಿಷ್ಠ ಸದಸ್ಯರು ಇನ್ನೂರ ಐವತ್ತು ಜನ ಬೇಕು. ಪ್ರಸ್ತುತ ಸದಸ್ಯರು ಇವಾಗ ಇನ್ನೂರ ನಲವತ್ತೈದು. ಅದರಲ್ಲಿ ನಾಮನಿರ್ದೇಶಿತ ಸದಸ್ಯರು ಹನ್ನೆರಡು ಜನ ಇರ್ತಾರೆ. ಚುನಾಯಿತ ಸದಸ್ಯರು ಇನ್ನೂರ ಮೂವತ್ತೆಂಟು, ರಾಜ್ಯಗಳಿಂದ ಇನ್ನೂರ ಇಪ್ಪತ್ತೈದು, ಚುನಾಯಿತ ಸದಸ್ಯರು ಇನ್ನೂರ ಮೂವತ್ತ ಮೂರು. ಅದರಲ್ಲಿ ದೆಹಲಿಯಿಂದ ಮೂರು ಜನ ಇರ್ತಾರೆ, ಪುದುಚೇರಿಯಿಂದ ಒಬ್ರು, ಕೇಂದ್ರಾಡಳಿತ ಪ್ರದೇಶಗಳಿಂದ ಎಂಟು ಜನ, ಜಮ್ಮು ಮತ್ತು ಕಾಶ್ಮೀರದಿಂದ ನಾಲ್ಕು ಜನ. ಇದನ್ನ ನಾವು ಶಾಶ್ವತ ಸದನ ಅಂತ ಹೇಳ್ತೀವಿ. ಪ್ರತಿ ಎರಡು ವರ್ಷಗಳಿಗೊಮ್ಮೆ ಮೂರನೇ ಒಂದು ಭಾಗದಷ್ಟು ನಿವೃತ್ತಿ ಹೊಂದ್ತಾ ಇರ್ತಾರೆ. ಹಾಗಾಗಿ ಅದನ್ನ ನಾವು ಶಾಶ್ವತ ಸದನ, ನಿವೃತ್ತಿ ಹೊಂದಿರುವಂತಹ ಸ್ಥಳಗಳಿಗೆ ಬೇರೆ ಮತ್ತೆ ಮತ್ತೆ ಆಯ್ಕೆ ಮಾಡ್ಕೊಳ್ತಾರೆ. ಅದರಲ್ಲಿ ಸಾಹಿತ್ಯ.
ಲೋಕಸಭೆ ಲೋಕಸಭೆಯು ಭಾರತೀಯ ಸಂಸತ್ತಿನ ಕೆಳಮನೆಯಾಗಿದ್ದು, ವಯಸ್ಕ ಮತದಾನದ ಆಧಾರದ ಮೇಲೆ ನೇರವಾಗಿ ಜನರಿಂದ ಚುನಾಯಿತ ಪ್ರತಿನಿಧಿಗಳನ್ನು ಹೊಂದಿದೆ.
ಜೋರಾಗಿ.
ಇದು ದೇಶದ ಅತ್ಯುನ್ನತ ಶಾಸನಬದ್ಧ ಸಂಸ್ಥೆಯಾಗಿ ಕಾನೂನುಗಳನ್ನು ರೂಪಿಸುತ್ತದೆ.
ಇದು ರಾಜ್ಯಗಳ ಹಿತಾಸಕ್ತಿಗಳನ್ನು ಕೇಂದ್ರ ಶಾಸನ ವ್ಯವಸ್ಥೆಯಲ್ಲಿ ಪ್ರತಿನಿಧಿಸುವ ಪ್ರಮುಖ ಸದನವಾಗಿದೆ. ಇದು ಶಾಶ್ವತ ಸದನವಾಗಿದ್ದು ಇದು ಇದನ್ನು ಯಾವುದೇ ಸಂದರ್ಭದಲ್ಲೂ ರದ್ದುಗೊಳಿಸಲಾಗುವುದಿಲ್ಲ. ರಾಜ್ಯಸಭೆಯ ಗರಿಷ್ಠ ಸದಸ್ಯರ ಸಂಖ್ಯೆ ಇನ್ನೂರ ಐವತ್ತು. ಇದರ ಇದರಲ್ಲಿ ಮುನ್ನೂರ ಮೂವತ್ತೆಂಟು ಸದಸ್ಯರನ್ನು ರಾಜ್ಯಗಳು ಮತ್ತು.
ಈ ದಿನದ ಸಚೇತನ ಕಾರ್ಯಕ್ರಮದಲ್ಲಿ ಎರಡು ಮತ್ತು ಮೂರನೇ ತರಗತಿಯ ಮಕ್ಕಳು ಭಾಷೆಯಿಂದ ಭಾಷೆ ಕಲಿಯೋಣ ಅಂತಕ್ಕಂಥ ಒಂದು ವಿಷಯದ ಬಗ್ಗೆ ಇವತ್ತು ಸಾದರಪಡಿಸ್ತಾ ಇದ್ದಾರೆ. ಅದರಲ್ಲಿ ಈ ಒಂದು ಹಿಂದೆ ಎಲ್ಲ ಇಂಗ್ಲೀಷನ್ನ ಐದನೇ ತರಗತಿ ಮೇಲ್ಪಟ್ಟು ಕಲಿತಾ ಇದ್ರು. ಆದರೆ ಈಗ ಮಕ್ಕಳು ಒಂದನೇ.
ಪ್ರಯತ್ನ ಮತ್ತು ಬಳಕೆಯಿಂದ ಯಾವುದೇ ಭಾಷೆಯ ಮೇಲಿನ ಪ್ರಭುತ್ವವನ್ನು ಸಾಧಿಸಬಹುದು. ಭಾಷಾ ಕೌಶಲ್ಯದ ಮುಖಾಂತರವಾಗಿ ಭಾಷೆಯಿಂದ ಭಾಷೆ ಕಲಿಯೋಣ. ಹೊಸ ಭಾಷೆಯನ್ನು ಬೇಗನೆ ಕಲಿಯಲು ಆಲಿಸುವಿಕೆ, ದೈನಂದಿನ ಸಂಭಾಷಣೆ, ಶಬ್ದಕೋಶ ನಿರ್ಮಾಣ ಮತ್ತು ಸಾಂಸ್ಕೃತಿಕ ಅರಿವು ಅತಿ ಮುಖ್ಯ. ಮಾತನಾಡುವುದು ಸ್ಪೀಕಿಂಗ್, ಬರೆಯುವುದು ರೈಟಿಂಗ್, ಕೇಳುವುದು ಲಿಸನಿಂಗ್, ಓದುವುದು.